ಶಿವರಾಜ್ ಕುಮಾರ್, ಇದನ್ನ ಕಾಂಟ್ರವರ್ಸಿ ಅಂತ ಬೇಕಾದ್ರೆ ತಿಳ್ಕೊಳ್ಳಿ, ನನಗೇನು ಬೇಜಾರಿಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಇದರಲ್ಲಿ ನೀವು ಬಹುತೇಕರು ಯಕ್ಷಗಾನ ಕಲಾವಿದರನ್ನೇ ತಗೊಳ್ತೀರಾ, ಆದ್ರೆ ಶಿವರಾಜ್ ಕುಮಾರ್, ಚಂದನ್ ಶೆಟ್ಟಿ ಅಂತವರನ್ನ ಅಂದ್ರೆ ಬೇರೆ ಬ್ಯಾಕ್ಗ್ರೌಂಡ್ನವ್ರನ್ನ ತಗೊಳ್ತೀರಾ.
ಹಾ ಹ್ಮ್ ಹ್ಮ್ ಹ್ಮ್
ಯಾಕೆ ಪ್ರಚಾರಕ್ಕೋಸ್ಕರವೇ ತಗೊಂಡ್ರೆ? ಇದು ನನ್ನ ಕಾಂಟ್ರವರ್ಸಿ ಕ್ವಶನ್ ಅಂದ್ಕೊಳ್ಳಿ ಬೇಕಾದ್ರೆ.
ಖಂಡಿತ ಅಲ್ಲ, ಕಾಂಟ್ರವರ್ಸಿ ಅನ್ನೋ ಟಾಪಿಕ್ ಎಲ್ಲ ಇಲ್ಲ.
ಹಾ
ಒಂದು ವಿಷಯವನ್ನ ನಾನು ಬೇರೆ ಕಡೆಗೆ ಹಂಚಬೇಕು, ಅದನ್ನ ಪ್ರಚಾರ ಮಾಡಬೇಕು, ಅದನ್ನ ವಿಷಯಗಳನ್ನ ಹಂಚಬೇಕು ಅನ್ನೋ ಹೇಳಿದ್ರೆ ಒಂದು ಬಲವಾದ ವ್ಯಕ್ತಿ ಬೇಕು.
ಹಾ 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 ಹೌದು ಹೌದು ಹಾ
ಅದನ್ನ ಎತ್ತಿ ಹಿಡಿಲಿಕ್ಕೆ ಈಗ ನಾನು ಗೌರ್ಮೆಂಟ್ ಹತ್ರ ಹೋಗ್ಬೇಕನ್ನೋ ಹೇಳಿದ್ರೆ ಒಂದು ಬಲವಾದ ವ್ಯಕ್ತಿ ಬೇಕು.
ಖಂಡಿತ ಖಂಡಿತ ಹಾ
ಸೊ ನನ್ನ ಹತ್ರ ಅಷ್ಟು ಶಕ್ತಿಯಿಂದ ಎಲ್ಲಿ ಬರುತ್ತೆ? ನಾನೊಬ್ಬ ಸಾಮಾನ್ಯ.
ಹ್ಮ್ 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 ಹ್ಮ್
ಸೊ ನಾನು ಆ ದಿಕ್ಕಿಲ್ಲಿ ಹೋಗ್ಬೇಕನ್ನೋ ಹೇಳಿದ್ರೆ ಅದಕ್ಕೆ ಸರಿಯಾದಂಥ ಏನು ವ್ಯವಸ್ಥೆ ಇರೋ ಇರೋರು ನನಗೆ ಹೆಗಲು ಕೊಡೋರು ಯಾರು ಬೇಕು ಅವ್ರನ್ನ ತಗೊಂಡಿದ್ದೇನೆ.
ಖಂಡಿತ ಹಾ
ಈಗ ಕಲಾವರ್ಗದಲ್ಲಿ ಕಲೆಯನ್ನು ಎತ್ತಿ ಹಿಡಿಲಿಕ್ಕೆ ಅದರಲ್ಲಿ ಪ್ರಬುದ್ಧತೆಯಿಂದ ಪಡೆದಂಥವ್ರು ಇದ್ದಾರೆ.
ಇದ್ದಾರೆ, ಹೌದು. ಹಾ ಹಾ ಹಾ
ಕಲಾ ಎಲ್ಲ ಏನು ಕತೆ ಚೌಕಟ್ಟಲ್ಲಿ ಯಾರೆಲ್ಲ ಇಷ್ಟು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ಯಾರು ಪ್ರಸನ್ನ ಶೆಟ್ಟಿಗಾರರಾಗಿರ್ಲಿ, ಶಿಥಿಲ್ ಶೆಟ್ಟಿ ಆಗಿರ್ಲಿ, ಅದಾದ್ಮೇಲೆ ನಮ್ಮ ನವೀನಣ್ಣ ಐರ್ಬೈಲ್ ಆಗಿರ್ಲಿ, ರವೀಂದ್ರ ದೇವಾಡಿಗರಾಗಿರ್ಲಿ, ಕಡಬಾಳರಾಗಿರ್ಲಿ, ವಿಷಯ ಮಾಡಿದಂಥ ನಮ್ಮ ಇವರಾಗಿರ್ಲಿ, ನಾಗಶ್ರೀ ಅವರಾಗಿರ್ಲಿ, ಆ ಈ ವಿಭಾಗದಲ್ಲಿ ಕಾಸರಗೋಡು ಅವರಾಗಿರ್ಲಿ, ಎಲ್ಲರೂ ಲೆಜೆಂಡರೀಸೇ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹೌದು ಹೌದು ಹಾ ಹಾ ಹೌದು, ಯಕ್ಷಗಾನ ಹೌದು
ಅದರಲ್ಲಿ ದಿನ ಬೆಳಗಾದ್ರೆ ಅದರಲ್ಲೇ ಇರುವವರೇ.
ಹೌದು ಹೌದು ಹ್ಮ್ ಹ್ಮ್
ಭಾಗವತಿಕೆಲ್ಲಿ ಬಂದ್ರೆ ನಮ್ಮ ಪಟ್ಲ ಸತೀಶ್ ಅಣ್ಣ ಇದ್ದಾರೆ, ರಾಘವೇಂದ್ರ ಆಚಾರ್ಯ ಇದ್ದಾರೆ, ಅದಾದ್ಮೇಲೆ ಗಣೇಶ್ ಬಿಲ್ಲಾಡಿ ಅವರಿದ್ದಾರೆ, ಇವತ್ತಿಗೆ ನಮ್ಮ ಏನು ಪ್ರಸಂಗಕರ್ತರು ಮೊಗಬಿಟ್ಟವರಿದ್ದಾರೆ.
ಹಾ ಹ್ಮ್ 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 ಏನದು ಸ್ಟಾರ್ಗಳು.
ಎಲ್ಲರೂ ಯಕ್ಷಗಾನದಲ್ಲಿ ನೀವು ದಿನ ಬೆಳಗಾದ್ರೆ ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ಇದರಲ್ಲೇ ಇದ್ದಾರೆ.
ಹೌದು ಹೌದು
ಅದು ಬಿಟ್ಟು ಯಕ್ಷಗಾನದಲ್ಲಿ ಹವ್ಯಾಸಿ ಕಲಾವಿದರಾಗಿದ್ದ ಇದ್ದವರು ಕೂಡ ಇದರಲ್ಲಿ ನಿಂತಿದ್ದಾರೆ.
ಹಾ ಹಾ ಹಾ
ಸೊ ಅವರೆಲ್ಲರ ಮಾರ್ಗದರ್ಶನದಲ್ಲೇ ನಡ್ಕೊಂಡು ಇದರಲ್ಲಿ ಸಿನಿಮಾವನ್ನ ಬೇರೆ ಆ್ಯಂಗಲ್ಗೆ ನಾನು ಪ್ರಮೋಟ್ ಮಾಡಬೇಕಾದ್ರೆ, ಈಗ ಹೊರಗಡೆಗೆ ಒಂದು ಶುಭ ಸಮಾಚಾರ ಏನನ್ನ ಹೇಳಿದ್ರೆ, ಏನು ತೆಲುಗು ತೆಲುಗು ರೆಡ್ ಸೇಲ್ ಆಯಿತು.
ಹ್ಮ್ ಹ್ಮ್ ಹೌದಾ?
ಯಕ್ಷಗಾನವನ್ನ ತೆಲುಗು ನೋಡುವ ತೆಲುಗುಲ್ಲಿ ನೋಡುವಂಥ ಭಾಗ್ಯ ನಮ್ಗೆ ಸಿಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಕ್ಷಗಾನವನ್ನ ತೆಲುಗುನವರಿಗೆ ತೋರಿಸೋಕೆ ತೆಲುಗು ಭಾಷೆಯಲ್ಲಿ ತೋರಿಸುವಂತ ತೆಲುಗು ರೆಡ್ ಸೇಲ್ ಆಗಿದೆ.
ತೆಲುಗು ರೈಟ್ಸ್, ಓಕೆ. ಹಾ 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 ಖಂಡಿತ ಖಂಡಿತ ಹೌದು ಖಂಡಿತ.
ಇವೆಲ್ಲ ಹೇಗೆ ಸಾಧ್ಯ? ಈ ಒಂದು ರವಿ ಬಸ್ರೂರಿಂದ ಆಗುವಂಥದ್ದಲ್ಲ. ಆ ಆ್ಯಂಗಲ್ನಲ್ಲಿ ನಾನು ಒಂದು ಒಂದಿಷ್ಟು ಜನರು ನನಗೆ ಸಪೋರ್ಟ್ ಬೇಕೇ ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ಬೆಶ್ ವಿಶ್ವಾಸ ಕೊಡುವಂಥವ್ರು, ನನ್ನ ಹಿತ ಹಿತೈಷಿಗಳ ಥರದಲ್ಲಿ ಇರುವವರು ಯಾರಿದ್ದಾರೆ ಅವ್ರನ್ನ ಕರ್ಕೊಂಡಿದ್ದೇನೆ.
ಹ್ಮ್ ಖಂಡಿತ. ಕರುನಾಡ ಚಕ್ರವರ್ತಿ ಬಂದ ನಂತರ ಈ ಸಿನಿಮಾದ ಇನ್ನಷ್ಟು ಗ್ರ್ಯಾಂಡ್ ಆಗಿರ್ಬೋದು ಅದು.
ಖಂಡಿತ ಖಂಡಿತ ಅವರು ಯಕ್ಷಗಾನದ ಬಗ್ಗೆ ಅವರಿಗೆ ನಮ್ಮ ಕರ್ನಾಟಕದ ಕಲೆ ಆಗಿರುವಂಥದ್ದು ಕರಾವಳಿ ಕಲೆಗೆ ಅವ್ರ ಬಗ್ಗೆ ಅದ್ರ ಬಗ್ಗೆ ಅವ್ರಿಗಿರುವಂಥ ಗೌರವ ಇದೆಯಲ್ಲ, ಅದನ್ನ ನಾನು ಎಷ್ಟು ಕೊಂಡಾಡಿದ್ರು ಸಾಲದು.
ಅದು ಹೇಗಾಯ್ತು ಏನು ಅಂತ ಹೇಳಿ. ಹ್ಮ್ ಗೌರವ ಹಾ ಹ್ಮ್ ಹ್ಮ್ ಹ್ಮ್
ಅಂದರೆ ನಾವೇನು ಹೇಳ್ಕೊಡ್ಲಿಲ್ಲ ಅವರಿಗೆ. ಇದನ್ನ ಗೆಜ್ಜೆ ಬರ್ತಿದ್ದಂಗೆ ಅದಕ್ಕೆ ನಮಸ್ಕಾರ ಮಾಡಬೇಕು ಅಂತ ಅವ್ರಿಗೆ ಯಾರು ಹೇಳ್ಕೊಟ್ರು?
ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಸೊ ಪ್ರತಿಯೊಂದು ಭಾಗದಲ್ಲೂ ಅವರು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಬಂದಿದ್ದಾರೆ.
ಹೌದು ಹಾ
ಅದಾದ್ಮೇಲೆ ಸೆಟ್ಟಲ್ಲಿ ದೂರದಲ್ಲಿ ಇಟ್ಟ ಚಪ್ಪಲಿ ಸಂಜೆ ತನಕನೂ ಅವ್ರು ಹಾಕ್ಲಿಲ್ಲ.
ಹ್ಮ್ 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 ಹ್ಮ್.
ಇವೆಲ್ಲ ಯಾರು ಹೇಳ್ಕೊಟ್ರು ಅವರಿಗೆ?
ಹೌದು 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 ಹಾ.
ಸೊ ಅಂದರೆ ಆ ಇದಕ್ಕೆ ಕಲೆ ಮೇಲೆ ಅವರಿಗಿರುವಂಥ ಗೌರವ.
ಹೌದು.
ಅದಾದ್ಮೇಲೆ ಪ್ರತಿಯೊಂದೂ ಏನು ನಮ್ಮ ಹತ್ರ ಪ್ರತಿ ಸಲ ಕಳೋದು, ಯಾರ್ದು ಆ ಈ ಥರ ಪರ್ಫಾರ್ಮೆನ್ಸ್ ಮಾಡೋದು ಯಾವ್ದಾದ್ರು ಸೀನ್ ಇದ್ರೆ ನಂಗೆ ಕಳಿಸ್ಕೊಡಿ, ಯಕ್ಷಗಾನದ ಆಟ ಆಟದ ಯಾವ್ದಾದ್ರು ಇದ್ರೆ ಕಳಿಸ್ಕೊಡಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಇದನ್ನೆಲ್ಲ ನಾನು ಕಳಿಸ್ಕೊಟ್ಟು ಅದರಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ, ಯಾವ ರೀತಿ ಮಾತಾಡ್ತಾರೆ, ಅವ್ರ ಹಾವಭಾವಗಳು ಹೇಗಿರುತ್ತೆ ಅದನ್ನೆಲ್ಲ ತಿಳ್ಕೊಂಡು ಅವ್ರು ಬಂದಿದ್ದಾರೆ.
ಹಾ ಹಾ. ಹಾ ಹಾ ಹಾ.
ಸುಮ್ಮನೆ ರ್ಯಾಂಡಮ್ ಆಗಿ ಬಂದವರಲ್ಲ. ಅದಾದ್ಮೇಲೆ ಕಲಾ ಸೇವೆ ಎರಡೂ ಕಡೆಗೂ ಇದೆ, ಯಕ್ಷಗಾನದಲ್ಲೂ ಕಲಾ ಸೇವೆ, ಇಲ್ಲೂ ಕಲಾ ಸೇವೆ.
ಹಾ ಹಾ ಹಾ. ಹೌದು ಹೌದು ಹೌದು.
ಅದು ಎರಡೂ ವಿಭಾಗದಲ್ಲಿ ಅವ್ರಿಗೆ ಇದರಲ್ಲಿ ಖುಷಿಯಾಗಿದೆ ಅಂತ ಹೇಳಿದ್ರೆ, ಈ ಯಕ್ಷಗಾನ ವೇಷ ಹಾಕುವಂಥ ಭಾಗ್ಯ ನನಗೆ ಸಿಕ್ತಲ್ಲ ಅಂತ.
ಹ್ಮ್. ಆ, ಖಂಡಿತ ಅವರ ಮೊದಲ ವೇಷ ಅಂದ್ಕೊಳ್ತೇನೆ ನಾನಿದು.
ಹಾ, ಸೊ ಹೌದು, ಅದು ಅವ್ರಿಗೆ ಸಿಕ್ತಲ್ಲ ಅಂತ ಅವ್ರ ಖುಷಿ ಇದೆ.
ಹೌದು.
ಈ ಥರ ಸಪೋರ್ಟಿವ್ ಆಗಿರೋರು ಯಾರಿದ್ದಾರೆ?
ಖಂಡಿತ ಖಂಡಿತ ಖಂಡಿತ.
ಸೊ ಹಾಗಾಗಿ ಅವ್ರಿಗೆ ಎಷ್ಟು ನಾನು ನಾವು Thanks ಹೇಳಿದ್ರು ಕಮ್ಮಿನೇ.
ಹಾ. ಅಲ್ಲ, ನಾನು ಇವರು ಶಿವರಾಜ್ ಕುಮಾರ್ ಅಭಿನಯಕ್ಕೆ ಮೊದಲು ಸಿನಿಮಾ ಅಂತ ಬಂದಾಗ ಅವ್ರನ್ನ ತುಂಬ ಜನ ಕೇಳಿದ್ದಾರೆ, ನಿಮಗೆ ನಿಮ್ಮ ತಂದೆ ಏನು ಹೇಳ್ಕೊಟ್ಟಿದ್ದಾರೆ, ರಾಜ್ಕುಮಾರ್ ದೊಡ್ಡ ಕಲಾವಿದರು, ನಿಮ್ಮ ತಂದೆ ನಿಮಗೆ ಏನು ಹೇಳ್ಕೊಟ್ಟಿದ್ದಾರೆ ಅಂತ ಕೇಳಿದಾಗ ಅವ್ರು ಒಂದು ಮಾತು ಹೇಳಿದ್ರಂತೆ, ನನಗೆ ನನ್ನ ತಂದೆ ಹೇಳಿದ್ದಿಷ್ಟೇ, ಅಭಿನಯದ ಬಗ್ಗೆ ಏನು ಹೇಳ್ಕೊಡ್ಲಿಲ್ಲ, ಬಂದಂತಹ ಕಲಾವಿದರಿಗೆ ಗೌರವಿಸು, ಮೇಕಪ್ ಮ್ಯಾನನ್ನು ಗೌರವಿಸು, ಮೇಕಪ್ ಇದಕ್ಕೆ ನಮಸ್ಕಾರ ಮಾಡು, ಇದನ್ನು ನನಗೆ ಹೇಳ್ಕೊಟ್ರು ಅಂತೇಳಿ ನೀವು ಹೇಳಿದಾಗ ಅದನ್ನು ಇಲ್ಲಿವರೆಗೂ, ಅಂದ್ರೆ ನಾವೀಗ ಕರುನಾಡ ಚಕ್ರವರ್ತಿ ಅಂತ ನಾವು ಈ ಹಲವಾರು ಬಿರುದುಗಳನ್ನು ಕೊಟ್ಟು ಅವ್ರನ್ನ ಕರಿತೇವೆ, ಈಗಲೂ ಅವ್ರು ಆ ರೀತಿ ನಡ್ಕೊಳ್ತಾರೆ ಅಂದಾಗ ಆ ದೊಡ್ಡಸ್ತಿಕೆ, ಆ ಮನೆಯ ದೊಡ್ಡಸ್ತಿಕೆ, ಆ ವ್ಯಕ್ತಿಯ ದೊಡ್ಡಸ್ತಿಕೆ ಎಲ್ಲಿದೆ ಅಂತೇಳಿ ನಾವು ಕಾಣ್ಬೇಕು.
ಹ್ಞೂ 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 ಹೌದೌದು. ಹ್ಞೂ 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 ಹೌದೌದು. ಹ್ಞೂ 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 ಹೌದೌದು. ಖಂಡಿತ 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 ಖಂಡಿತ. ಅಂದರೆ ಅದು ಎಷ್ಟು ಹೇಳಿದ್ರು ಅದು ಪದಗಳು ಕಮ್ಮಿ. ಈ ಮೂಲಕ ನಿಮ್ಮ ವಾಹಿನಿ ಮೂಲಕ ಒಂದಿಷ್ಟು ಒಂದಿಷ್ಟು ಕೋರಿಕೆ, ಅವರ ಮಗಳ ನಿರ್ದೇಶನದ ಸಿನಿಮಾವು ಇಪ್ಪತ್ನಾಲ್ಕನೇ ತಾರೀಕಿಗೆ ಫೈರ್ ಫ್ಲೈ ಬರ್ತಾ ಇದೆ.
ಹಾ. ಅವ್ರ ಫ್ಲೈ ಫ್ಲೈ ಹೌದು.
ನಮ್ಮ ಸಿನಿಮಾಕ್ಕೆ ಈ ಮಟ್ಟದ ಸಪೋರ್ಟ್ ಕೊಟ್ಟವರು.
ಹ್ಮ್ ಹ್ಮ್ ಹ್ಮ್.
ಅದ್ರ ಜೊತೆಗೆ ನೋಡಿ, ಅವ್ರು ನಿಂತ ನೀರಾಗಲಿಲ್ಲ.
ಹಾ.
ಸಿನಿಮಾ ಮಾಡುವ ಏನೋ ಮಗಳಿಗೂ ಕೂಡ ಆ ಭಾಗದ ಸಿನಿಮಾ ಮಾಡುವ ಮೂಲಕ, ನಿರ್ಮಾಣ ಮಾಡುವ ಮಾಡುವ ಹೇಳುವುದರ ಮೂಲಕ ಇನ್ನೊಂದಿಷ್ಟು ಜನರಿಗೆ ಬ ಬದುಕಿಗೆ ದಾರಿ ಆದ್ರು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಅವ್ರ ದೊಡ್ಡ ಗುಣ.
ಖಂಡಿತ. ಹ್ಮ್.
ಈ ಥರ ದೊಡ್ಡ ಗುಣ ದೊಡ್ಡ ಮನೆಯಲ್ಲಿ ಯಾವಾಗಲೂ ತುಂಬಿ ತುಳುಕ್ತಾ ಇರುತ್ತಂತ ನನ್ನ ನಂಬಿಕೆ.
ಖಂಡಿತ. ಹೌದು ಹೌದು.
ಹಾಗಾಗಿ ತುಂಬ ಸಹಕಾರ ಕೊಟ್ಟರು.
ಹ್ಮ್.
ಬೆಳಿಗ್ಗೆ ಬಂದವರು ಬಟ್ಟೆ ವೇಷ ಹಾಕಿ ಆದಮೇಲೆ ಸಂಜೆ ತನಕ ಏನೂ ಅವರು ಸೇವಿಸಲಿಲ್ಲ, ಬರೇ ಲಿಕ್ವಿಡ್ ಎಲ್ಲ ಕಳೆದಿದ್ದಾರೆ.
ಹ್ಮ್ ಹ್ಮ್. ಹೋ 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 ಹೋ.
ಅದಾದಮೇಲೆ ನಾವು ಆಲ್ಮೋಸ್ಟ್ ನಮ್ಮ ವೇಷಧಾರಿಗಳೆಲ್ಲರೂ ಸ್ವಲ್ಪ ಡಲ್ ಆಗಿದ್ದು ನೋಡಿದ್ದೀನಿ, ಬಟ್ ಅವರು ಡಲ್ ಆಗಿದ್ದು ನೋಡಿಲ್ಲ.
ಹ್ಮ್ ಹ್ಮ್.
ಎಲ್ಲರನ್ನೂ ಹುರಿದುಂಬಿಸ್ಕೊಂಡು ಹುರಿದುಂಬಿಸ್ಕೊಂಡು ಸೊ ಎಲ್ಲರಿಗೂ ಮೋಟಿವೇಶನ್ ಕೊಟ್ಕೊಂಡು ಸಿನಿಮಾ ಶೂಟ್ ಮುಗಿಸಿದ್ರು.
ಹಾ ಹಾ ಹಾ. ಹ್ಮ್ ಹ್ಮ್. ಅವರು ಆಪರೇಷನ್ಗೆ ಮುಂಚೆ ಅಭಿನಯಕ್ಕೆ ಸೇ ಟ್ರೀಟ್ಮೆಂಟಲ್ಲಿದ್ದ, ಕೀಮೋಥೆರಪಿಯಲ್ಲಿದ್ದಾಗ.
ಆದರೆ ಟ್ರೀಟ್ಮೆಂಟಲ್ಲಿದ್ದರು, ಟ್ರೀಟ್ಮೆಂಟಲ್ಲಿದ್ದರು, ಥೆರಪಿಯಲ್ಲಿದ್ದರು.
ಹಾಂ, ಹಾಗೆ ಆಗ ಅದೇ ಸಂದರ್ಭದಲ್ಲಿ ಫಾರ್ಟಿ ಫೈವ್ ಕ್ಲೈಮ್ಯಾಕ್ಸು, ನಿಮ್ಮ ಈ ಸಿನಿಮಾ ಶೂಟ್ ಚಿತ್ರೀಕರಣ ಎಲ್ಲವನ್ನು ಮುಗಿಸಿ ಆಮೇಲೆ ಅವರು ಲಂಡನ್ಗೆ ಹೋಗಿ ಚ ಹಾಂ, ಆಗ ನಿಮ್ಮ ಹತ್ರ ಏನಾದರೂ ನೋವುಗಳು ಆ ಥರದ್ದು ಏನಾದ್ರು ಹೇಳ್ಕೊಂಡಿದ್ರಾ?
ಹೌದು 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 ಹೌದು, ಖಂಡಿತ, ಹೌದು ಹೌದು. ಅಲ್ಲ, ನಮ್ಗೆ ವಿಷಯಗಳು ತಿಳಿಸಿದ್ರು ತಿಳಿಸಿದ್ರು ಇಂಡಸ್ಟ್ರಿ ನನ್ನ ಲೆಕ್ಕದ ಇಂಡಸ್ಟ್ರಿ ಅಂಡ ಅರೌಂಡಲ್ಲಿ ಯಾರೆಲ್ಲ ಇದ್ದಾರೆ ಅವ್ರಿಗೆ ಎಲ್ಲರಿಗೂ ವಿಷಯ ತಿಳಿಸಿದ್ದಾರೆ, ಹೊರಗಿನವ್ರಿಗೆ ಗೊತ್ತಿರಲಿಲ್ಲ ಅಷ್ಟು.
ಗೊತ್ತಿತ್ತು. ಹಾಂ ಹಾಂ. ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.